ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಜೆ ರಕ್ಷಣಾ ಹೋರಾಟ ಸಮಿತಿ, ತಾರಾನಾಥ ಶಿಕ್ಷಣ ಸಂಸ್ಥೆ ಮತ್ತು ನಗರದ ವಿವಿಧ ಶಿಕ್ಷಣ ಸಂಸ್ಥೆಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ತ್ರೀ ಸೆವೆಂಟಿ ಒನ್ ಜೆ ಕಲಂ ಸಮರ್ಪಕ ಅನುಷ್ಠಾನಕ್ಕಾಗಿ ಆಗ್ರಹಿಸಿ ಸರ್ವ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಬೃಹತ್ ಪ್ರತಿಭಟನಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರಿನ ಹಸಿರು ಪ್ರತಿಷ್ಠಾನ ಸಂಘಟನೆಯ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ತ್ರೀ ಸೆವೆಂಟಿ ಒನ್ ಜೆ ವಿರುದ್ಧ ಪ್ರತಿಭಟನೆ ಮಾಡುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು.
We want justice. We want justice. We want justice. We want justice. We want justice.
ಹಸಿರು ಪ್ರತಿಷ್ಠಾನ ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡಿ ಗೊಂದಲ ಸೃಷ್ಟಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಮಾಡಲಾಗಿದೆ. ಹಸಿರು ಪ್ರತಿಷ್ಠಾನ ಇದರಲ್ಲಿ ಮೂಗು ತೂರಿಸಬಾರದೆಂದು ಆಗ್ರಹಿಸಿದರು. ನಂತರ ಮಾತನಾಡಿದ ಎಸ್ಕೆಇ ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿ ಅವರು, ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಜೆ ಈಗಾಗಲೇ ಜಾರಿಯಾಗಿದೆ. ಆದರೆ ಬೆಂಗಳೂರು, ಮೈಸೂರು ಕಡೆಯ ಕೆಲವು ಸಂಘಟನೆಗಳು ಇದಕ್ಕೆ ವಿರೋಧಿಸುತ್ತಿರುವುದು ಖಂಡನೀಯವಾಗಿದೆ ಎಂದು ಹೇಳಿದರು.
ತ್ರೀ ಸೆವೆಂಟಿ ಒನ್ ಜೆ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿ ಉ- ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಿ ಇಡೀ ಕರ್ನಾಟಕದಲ್ಲಿ ಬೇರೆ ಮೈಸೂರು ಮತ್ತು ಉತ್ತರ ಕರ್ನಾಟಕ ಇರ್ತಕ್ಕಂಥ ಸಮಾನ ಸ್ಥಾನಮಾನದ ಸಲುವಾಗಿ ತ್ರೀ ಸೆವೆಂಟಿ ಒನ್ ಜೆ ಎಂಬತಕ್ಕಂಥ ಒಂದು ಕಾನೂನನ್ನು ಕೇಂದ್ರ ಸಂವಿಧಾನದಿಂದ ಜಾರಿ ಮಾಡಿಕೊಟ್ಟಿದ್ದಾರೆ. ತ್ರೀ ಸೆವೆಂಟಿ ಈಗ ಕಾಶ್ಮೀರ ನಂತರದ ಕೊಟ್ಟಿರತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ. ಆದರೆ ಕೊಟ್ಟು ಹತ್ತು ವರ್ಷ ಆದರೂ ಕೂಡ ನಿರೀಕ್ಷಿತ ಫಲಿತಾಂಶ ಆಗಿಲ್ಲ, ನಿರೀಕ್ಷಿತ ಇರ್ತಕ್ಕಂಥ ಸೌಲಭ್ಯಗಳು ದೊರಕಿಲ್ಲ. ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಈ ಅಲ್ಲಿ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಕೊಟ್ಟರು ಕೂಡ ನಮ್ಮ ಈ ಭಾಗದ ಅಭಿವೃದ್ಧಿಗೆ ಆಗಿಲ್ಲ. ಇನ್ನು ಈ ಭಾಗ ತ್ರೀ ಸೆವೆಂಟಿ ಒನ್ ಜೆ ಅನುಕೂಲ ಆಗದೇ ಇದ್ದರೆ ಈ ಸಂದರ್ಭದಾಗ ಬೆಂಗಳೂರವರು ಮೈಸೂರವರು ಕೂಡಿ ತ್ರೀ ಸೆವೆಂಟಿ ಒನ್ ಜೆ ಕೊಡಬಾರ್ದು, ಆ ಭಾಗದ ವಿದ್ಯಾರ್ಥಿಗಳಿಗೆ ನೌಕರಿ ಕೊಡಬಾರ್ದೆಂದು ಹೋರಾಟ ಮಾಡ್ತಾ ಇದ್ದಾರೆ. ಇದು ಪ್ರತ್ಯೇಕ ತಪ್ಪಾಗ್ತದೆ. ಬೆಂಗಳೂರಿಗೆ ಎಲ್ಲನೂ ಇವತ್ತು ರಾಜ್ಯಕ್ಕೆ ನೀವು ಇಲ್ಲಿದ ಕರೆಂಟ್ ಬೆಂಗಳೂರಿಗೆ ಯೂಸ್ ಮಾಡೋದು ಬೆ- ರಾಯಚೂರ್ದು, ಇಲ್ಲಿದು ಬಂಗಾರ ಬೆ ರಾಯಚೂರು ಹೋಗುತ್ತೆ, ಇಲ್ಲಿದು ಎಲ್ಲ ಅನ್ನ ಅಲ್ಲಿಗೆ ಹೋಗುತ್ತೆ. ಆದರೆ ಈ ಭಾಗದ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಕ- ಕಸ್ಕೊಂಡು ಅಲ್ಲಿ ಸ್ವಾರ್ಥದಿಂದ ಈ ರಾಜ್ಯವನ್ನು ಒಡೆಯಕ ಮಾಡ್ತಾ ಇದ್ದಾರೆ. ಯಾವುದೇ ಕಂಡೀಷನ್ದಾಗ three seventy one J touch ಮಾಡಬಾರ್ದು. ತ್ರೀ ಸೆವೆಂಟಿ ಒನ್ ಜೆ ಟಚ್ ಮಾಡಿದ್ರೆ ಇದು ಮುಂದೆ ಪ್ರತ್ಯೇಕ ರಾಜ್ಯ ಹೋರಾಟಕ್ಕೆ ದಾರಿ ಆಗ್ತದೆ. ಈ ಮೈಸೂರಿನಲ್ಲಿ ಎಲ್ಲ ಇರ್ತಕ್ಕಂಥ ಸಂಸ್ಥೆಗಳು ನೋಡಿದ್ರೆ ಅವ್ರಿಗಿಂತ ಐವತ್ತು ವರ್ಷ ನಾವು ಶಿಕ್ಷಣದಲ್ಲಿ ಹಿಂದದೀವಿ, ನಿರುದ್ಯೋಗದಾಗ ಹಿಂದದೀವಿ, ಇಲ್ಲಿ ಪೌಷ್ಟಿಕಾಂಶ ಹಿಂದದ. ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಮೀಸಲಾತಿಯನ್ನು ಕಿತ್ಕೊಂಡ್ರೆ ಈ ಭಾಗದ ಮಕ್ಕಳು ಉರುಳಾಕೊಳ್ಳೋ ಪರಿಸ್ಥಿತಿ ಆಗ್ತದೆ. ತಕ್ಷಣ ಈ ಭಾಗದ ರಾಜ್ಯ ಅದೇ ಆ ಭಾಗದ ರಾಜಕಾರಣಿಗಳು ಅದನ್ನು ಇದು ಟಚ್ ಮಾಡಿಕೊಡ್ಬಾರ್ದು. ಈ ಭಾಗದ ರಾಜಕಾರಣಿಗಳು ಒಕ್ಕಟ್ಟಿನಿಂದ ಹೋರಾಟ ಮಾಡಿ ಇಲ್ಲಿ ಪ್ರತಿ ವರ್ಷ ಕೊಟ್ಟಿರ್ತಕ್ಕಂಥ ಐದು ಸಾವಿರ ಕೋಟಿ ಬಜೆಟನ್ನು ಶಿಕ್ಷಣಕ್ಕೆ, ಈ ಭಾಗದ ಜನರಿಗೆ ಉಪಯೋಗ ಮಾಡಿ ತ್ರೀ ಸೆವೆಂಟಿ ಜೆವನ್ನು ಸಾರ್ಥಕ ಮಾಡ್ಕೋಬೇಕಂತೇಳಿ.
ಈ ಪ್ರತಿಭಟನೆಯಲ್ಲಿ ಭಾರಿ ಸಂಖ್ಯೆಯ ವಿದ್ಯಾರ್ಥಿಗಳು ನೆರೆದಿರುವುದು ಕಂಡುಬಂತು. ಬೃಹತ್ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದಲೂ ಕಟ್ಟುನಿಟ್ಟಾದ ಭದ್ರತೆಯನ್ನು ಒದಗಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಶಾಸಕರಾದ ಹಂಪನಗೌಡ ಬಾದರ್ಲಿ, ಹಿರಿಯ ಮುಖಂಡರಾದ ಎ ಪಾಪರೆಡ್ಡಿ, ಪಾರಸ್ಮಲ್ ಸುಖಾಣಿ, ಎ ವಸಂತಕುಮಾರ್, ಕೆ ಶಾಂತಪ್ಪ, ಜಯಣ್ಣ, ರಜಾಕ್ ಉಸ್ತಾದ್, N Shankarappa, R K Ambareesh, Darur Basavaraj Patil, Virupakshappa Kyadigeri, Shivabasappa Mali Patil, Ravindra Jaldar, K Jindappa ಹಾಗೂ ಜಿಲ್ಲಾ ನ್ಯಾಯವಾದಿಗಳ ಸಂಘ, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.